ನಮಸ್ಕಾರ ಕರ್ನಾಟಕ ಅಲ್ರಿ ಮನೆಯಲ್ಲಿ ನಮ್ಮ ಇದ್ರೂ ಕೂಡ ಫೈವ್ ಸ್ಟಾರ್ ಹೋಟ್ಲ್ಗೆ ಹೋಗಿ ಯಾರೋ ಕಂಡೋರ್ ಹೆಣ್ಮಕ್ಳು ಹತ್ರ ಜಿಪ್ಪಿಚ್ಚಿ ತಮ್ಮ ದೇಶಕ್ಕ ಅನ್ಬೋಕ್ಸರೆಲ್ಲ ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾವ್ರೆ ಅಲ್ರಿ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ ನಾನು ಯಾರ ಹೆಸರು ಹೇಳಲ್ಲಪ್ಪ ಎಕ್ ಸಿ ಎಂ ಗಳು ಅವರು ಅವ್ರು ಸಿ ಎಮ್ಗಳು ಪ್ರೆಸೆಂಟ್ ಸಿಎಂ ಅನ್ ರಾಜೀನಾಮೆ ಕೇಳ್ತಾರೆ ಕೊಟ್ರೆ ಸಿದ್ದರಾಮಯ್ಯ ಅವರ ನೀವು ನಿಮ್ಮಲ್ಲೇ ಅಹ್ ಏನೋ ಹೈಕೋರ್ಟ್ ಆದೇಶ ಮಾಡಿದ್ರೆ ಕೊಟ್ಬಿಡ್ರಿ ಅಂತ ಅಲ್ವೋ ಮನೇಲಿ ನಿಮ್ಮ ಮನೆಯಲ್ಲಿ ನಮ್ಮ ಅತಿಗೆ ಅಂತ ಇರ್ಬೇಕಾರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ ಬಿಟ್ಟು ಆ ಸ್ಟಾರ್ ಹೋಟ್ಲ್ ಹೋಗಿ ಕಂಡವ್ರ ಹೆಣ್ಮಕ್ಳ ಜೊತೆ ಜಿಬ್ಬಿಚ್ಚಿ ನಿಮ್ ದೇಶಕ್ಕೆ ಅನ್ಬಾಕ್ಸ್ ಕಂಬಂದು ಯಾವ ಮುಖ ಸಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತೀರಾ ನೀವು ಆ ಕಂಡವ್ರ ಹೆಣ್ಮಕ್ಳಿಗೆ ಬೆಳ್ಳಿ ಕಾಚ ಬೆಳ್ಳಿಬ್ರ ಡೈಮಂಡ್ ಸೆಟ್ಟು ಆ ಸೆಟ್ಟು ಈ ಸೆಟ್ಟು ರಾಯಲ್ ಸೈಸ್ ಎಲ್ಲಾ ಕೊಟ್ಟು ನಮ್ಗೆ ಚಿಪ್ಪಿಟ್ಟು ಆ ದುಡ್ಡನ್ನೆಲ್ಲ ನಮ್ಮ ಟ್ಯಾಕ್ಸ್ ದುಡ್ಡಿದ್ದ ಕದ್ದು ಡಿಬೇಟ್ ಮಾಡಿ ಯಾವ ನೈತಿಕತೆ ಇದೆ ನಿಮ್ಗೆಲ್ಲ ಜಗದೀಶ್ ಸುಮ್ಮನೆ ಏನು ಇಲ್ಲಂತೆ ಬಿಟ್ರೆ ಏನಿಲ್ಲ ಗಂಟೆ ಕಾಣಿಸ್ತದೆ ಇಡೀ ಕರ್ನಾಟಕಕ್ಕೆ ಆಮೇಲೆ ಇಡೀ ಪ್ರಪಂಚ ನೋಡ್ತದೆ ನೇಣಾಕಂದ್ ಸೊತೋಗ್ತೀರಾ ಆಮೇಲೆ ನಮ್ಗೂ ಹೆಂಡತಿ ಮಕ್ಳವ್ರೆ ಹಂಗಂದ್ ಮಾತ್ರಕ್ಕೆ ಚಾಲೆಂಜ್ ಮಾಡಿದ್ರೆ ನಾವು ಕೂಡ ಏನ್ ಕೇಳ್ಕೊಂಡಿರಲ್ಲ ಅರ್ಥ ಆಯ್ತಾ ನಿನ್ ದೌಲತೀರ ನೀನ್ ಮಡ್ಕೋ ಅಲ್ಲ ಆ ಮಠಗಳು ನಮ್ ಮಠಗಳ ಬಗ್ಗೆ ನಮ್ಗೆ ತುಂಬಾ ನಂಬಿಕೆ ಇದೆ ಮಠದ ಬಗ್ಗೆನು ಮಾತಾಡಿದ್ಯಾ ನೀನ್ ಗೊತ್ತಾ ನೀನು ಮಠಗಳ ಬಗ್ಗೆ ಮಾತಾಡಿದ್ಯಾ ನಾನು ಹೇಳ್ತೀನಿ ಮಠಗಳು ನಮ್ಗೆ ಸಂಸ್ಕಾರ ಕೊಟ್ಟಿದ್ದೆ ಈ ಸಮಾಜದ ಆಸ್ತಿ ಮಠ ಆ ಮಠಗಳು ಆ ಮಠಗಳಿಗೆ ಹೋಗ್ಕೊಂಡು ಡ್ರಾ ಮಾಡೋರು ನೀವು ಬೇಕಾ ನಾವು ಒಂದು ಮಠಕ್ಕೆ ಹೋಗಲ್ಲ ಆದ್ರೆ ಮಠಗಳ ಬಗ್ಗೆ ಗೌರವ ಇದೆ ಮಠಾಧೀಶರ ಬಗ್ಗೆ ಗೌರವ ಇದೆ ಆ ಮಠಗಳನ್ನ ನಾನು ಪೂಜಾ ನಾನು ಹೇಳ್ತೀನಲ್ಲ ನನ್ನ ಮನಸ್ಸಿನಲ್ಲಿ ಪೂಜೆ ಮಾಡ್ತೀನಿ ಬಸವರಾಜ್ ಬೊಮ್ಮಾಯಿ ನನ್ನ ಸ್ಟೇಟ್ಮೆಂಟ್ ಸಿ ಎಂ ಬಸವರಾಜ ಬೊಮ್ಮಾಯಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತೆ ಅಣ್ಣ ಬಸ ಅಣ್ಣ ನಮಸ್ಕಾರ ಅಣ್ಣ ಬೆಳಗ್ಗೆ ಆದ್ರೆ ಮಠಗಳು ಅಣ್ಣ ಸ್ಟೇ ಆಕಣ ತಗೊಂಡ್ಬಂದ ಏನ್ ಸಿಗ್ರೆಟ್ ಸ್ಟೇ ಅದೋ ಏನೋ ಉಳ್ಕಿದ್ದಂಗೆ ಇತ್ತಾನೆ ಬೇಡಪ್ಪ ನೀನ್ ಹೇಳಿದ್ಯಾ ಸುಪ್ರೀಂ ಕೋರ್ಟ್ ಹಂಗಿರ್ ಹೋಗ್ಲಿ ಎಲ್ಲಾ ಡಮ್ಮಿ ಬಾಂಬ್ ಅಂತ ಹೇಳಿದ್ಯಾ ಯಾರಸ ಹೇಳಿದ್ಯ ಗೊತ್ತಲ್ಲ ನಿಂಗೆ ನೀನ್ ಯಾರನ್ನ ಭೇಟಿ ಮಾಡಿದೆ ಆಯ್ತಾ ನೀನ್ ತಾವು ಯಾರನ್ನ ಭೇಟಿ ಮಾಡಿದೆ ಒಂದುವರ್ ಅವರು ಅವರೇ ನನಗೂ ಹೇಳಿದ್ದು ಏನಂತ ಏನು ಇಲ್ಲ ಜಗದೀಶು ಗಾಳಿ ನನ್ ಬಾಂಬ್ ಅಂತ ಹಾಯ್ ಮರಯ್ಯ ನಿಂದ್ ಏನಿದೆ ಅಂತ ತಗೊಂಬಂದ್ ಮಠಕ್ಕೆ ಇಡಂಬಾ ಮಠದಲ್ಲೇ ಕೇಳನ